ಮೂರನೇ ಭಾಗ ಇನ್ನೂ ಕ್ರಾನಿಕ್ ಇದ್ದಾಗ, ಓಕೆ, ಕೆಲವರಿಗೆ ಕೈ ಕಾಲು ಮೈಯೆಲ್ಲ ತಣ್ಣಗಾಗ್ಬಿಡ್ತೈತೆ. ಎಷ್ಟು ತಣ್ಣಗಾಗ್ಬಿಡ್ತೈತೆ ಅಂದ್ರೆ ಅವ್ರು ಮುಟ್ಟಿದ್ರೆ ತಣ್ಣಗಾಗ್ತಿರ್ತೈತೆ. This is very dangerous. ಯಾಕೆ ಗೊತ್ತಾ? ನಿಮ್ಮ ಬಾಡಿನಲ್ಲಿ ಕೋಲ್ಡ್ನ ಕಂಟ್ರೋಲ್ ಮಾಡೋದು ಕಿಡ್ನಿ. ಆ ಕಿಡ್ನಿ ಕೋಲ್ಡ್ನೆಸ್ ಜಾಸ್ತಿ ಆಯ್ತು ಅಂದ್ರೆ ಅದು ಹಾರ್ಟಿಗೆ ಹೋಗುತ್ತೆ. ಯಾಕಂದ್ರೆ it's a natural theory. Water fire ಎರಡು ಆಪೋಸಿಟ್. ವಾಟರ್ ಜಾಸ್ತಿ ಆದಾಗ ಫೈರ್ ಕಮ್ಮಿ ಆಗುತ್ತೆ. ಫೈರ್ ಎಲ್ಲಿರೋದು? ಸರ್ಕ್ಯುಲೇಷನ್ ಮಾಡೋದು ಹಾರ್ಟಲ್ಲಿ ಇರೋದು. ಯಾವಾಗ ಕೋಲ್ಡ್ ಜಾಸ್ತಿ ಆಯ್ತು, heart energy low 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 ಆಗುತ್ತೆ. ಎಷ್ಟು ಲೋ ಆಗುತ್ತೆ ಅಂದ್ರೆ ಏನಾಗಿ ನಿಮ್ಗೆ ಹಾರ್ಟ್ ರೇಟ್ ಲೆಸ್ ದನ್ 50 ಬಂದ್ಬಿಡುತ್ತೆ. ಕೈ ಕಾಲೆಲ್ಲ ಬೆನ್ನೆಲ್ಲ ತಣ್ಣಗಾಗ್ಬಿಡ್ತೈತೆ. ಸೊ ಈ ಪೇಷಂಟ್ ರಿಯಾಕ್ಟ್ ಮಾಡಕ್ಕೆ ಆಗಲ್ಲ, ಒಂಥರ ಹಂಗ ಬಿದ್ದ್ಬಿಡ್ತಾರೆ. ಸೊ ಇಂಥ ಸಮಯದಲ್ಲಿ ಹೀಟನ್ನ ರೈಸ್ ಮಾಡಬೇಕು ಸಡನ್ ಆಗಿ ಅಂತಂದ್ರೆ ಒಂದು ಮರ್ಮ ಪಾಯಿಂಟ್ಸ್ ಇದೆ ಇಲ್ಲಿ. ಇದನ್ನ Acupuncture ಅಲ್ಲಿ K25 ಅಂತಾರೆ. ಈ ಭಾಗದಲ್ಲಿ ನೀವು ಸಿ this is a ನಾವು Acupuncture ಮರ್ಮ ಪಾಯಿಂಟ್ಸ್ ಹೇಳ್ಕೊಡ್ಬೇಕಾದ್ರೆ ಹೆಂಗ್ ಮಾಡ್ಬೇಕಂತ ಹೇಳ್ತೀವಿ. ನೀವು ನೋಡಿರ್ಬೋದು, ಯಾವುದು ಇಂಡಿಯನ್ ಮೂವಿನಲ್ಲಿ ಯಾರು ಹೊಡಿತಾರಲ್ಲ Kamal Haasan, yes, this is the position. ಯಾರಿಗಾದ್ರೂ ಸಡನ್ ಆಗಿ ಎದೆ ನೋವ್ತಾ ಇದೆ, ಎದೆ ತಣ್ಣಗಾಗ್ತಾ ಇದೆ ಅಂದ್ರೆ ಹಿಂಗ್ ಇಟ್ಕೊಳ್ಳಿ, ಹೊಡಿಬೇಡಿ, ಪ್ರೆಸ್ ಮಾಡಿ, ಪ್ರೆಸ್ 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 ಪ್ರೆಸ್. ಹಿಂದ್ಗಡೆಯಿಂದ ಯಾರು ಸಪೋರ್ಟ್ ಇಟ್ಕೊಳಕ್ ಹೇಳಿ, ಜಸ್ಟ್ ಹೋಲ್ಡ್ ಹೋಲ್ಡ್ ಹೋಲ್ಡ್. ಅವನು ಪ್ರೆಸ್ ಮಾಡಿದಾಗ ಪೇಷಂಟಿಗೆ ಆನ ಕೇಳಿ, ಆ ಎಸ್, ಈ ಪಾಯಿಂಟ್ ಟ್ರಿಗರ್ ಆಯ್ತು ಅಂದ್ರೆ ವಿತಿನ್ 60 ಸೆಕೆಂಡ್ಸ್ ಅಲ್ಲಿ ಬಿಸಿ ಸ್ಟಾರ್ಟ್ ಆಗುತ್ತೆ. ಅದೊಂದು ಅದ್ಭುತವಾದ ಪಾಯಿಂಟ್. ನೀವು ಗೂಗಲ್ ಅಲ್ಲಿ ಹೊಡೆದು ನೋಡಬಹುದು, K25 ಅಂತೇಳಿ ಈ ಪಾಯಿಂಟ್ ಹೆಸರು. ಸೊ ಇದನ್ನು ಮಾಡಿ. ಇದನ್ನು ಮಾಡೋದ್ರ ಜೊತೆಗೆ ಲಿವರ್ 3 ಈ ಪಾಯಿಂಟ್ ಪ್ರೆಸ್ ಮಾಡಿ, ಮತ್ತೆ LI11 press ಮಾಡಿ. ಪ್ಲಸ್ ನಿಮ್ಮ ಹತ್ರ ಒಂದು ಸ್ಕೈ ಬ್ಲೂ ಕಲರ್ ಇದ್ರೆ ನೀವು ಕಿಡ್ನಿ ಪಾಯಿಂಟಿಗೆ ಹಾಕಿ. ಇದು ಕಿಡ್ನಿ ರಿಫ್ಲೆಕ್ಸ್. ಇದು ದೇಹದ ಮುಂಭಾಗ, ತಲೆ, ಎದೆ, ಹೊಟ್ಟೆ, ಎರಡು ಕಾಲು, ಇವೆರಡು ಕೈ. ಇದು ದೇಹದ ಮುಂಭಾಗ, ಇದು ದೇಹದ ಹಿಂಭಾಗ. ಹಿಂಭಾಗ ಅಂದಾಗ ಇದು ಕಿಡ್ನಿ ರಿಫ್ಲೆಕ್ಸ್, ಇದು ಕತ್ತು. ಇಲ್ಲಿ ನೀವು ಒಂದು ಕಡೆ ಸ್ಕೈ ಬ್ಲೂ ಹಾಕಿ, ಇನ್ನೊಂದು ಕಡೆ ಆರೆಂಜ್ ಹಾಕಿ, ಆರೆಂಜ್ ಕಲರ್, ಎರಡು ಕಿಡ್ನಿ ರಿಫ್ಲೆಕ್ಸ್ಗೆ. ಸ್ಕೈ ಬ್ಲೂ ಯಾಕೆ? ಅದು ಕಿಡ್ನಿ ಮೆರಿಡಿಯನ್ನ ಬಿಸಿ ಮಾಡುತ್ತೆ. ಆರೆಂಜ್ ಯಾಕೆ? ಇದು ಹಾರ್ಟಿಗೆ ಸರ್ಕ್ಯುಲೇಷನ್ ಕೊಡುತ್ತೆ. ಕಿಡ್ನಿಯಿಂದ ಹಾರ್ಟಿಗೆ ಏನು ಎನರ್ಜಿ ಹೋಗ್ಬೇಕು ಆ ಎನರ್ಜಿನ ಪಾಸ್ ಮಾಡುತ್ತೆ. ಇದನ್ನ ಮಾಡಿಬಿಟ್ಟು ಈ ಪಾಯಿಂಟ್ಸ್ ಜೊತೆಗೆ this is the heart reflex. ಇದನ್ನ ಎವರಿ 2-3 ಮಿನಿಟ್ಸ್ ಒನ್ಸ್ ಹಾಸ್ಪಿಟ್ಲಿಗೆ ಹೋಗೋ ತನಕನು ಪ್ರೆಸ್ ಮಾಡ್ತಾ ಹೋಗಿ. 15 to 20 times, 15 to 20 times ಪ್ರತಿ ಸತಿ ಪ್ರೆಸ್ ಮಾಡಿ, ಇಲ್ಲಿ ಮತ್ತೆ ಇಲ್ಲಿ ಮಾಡ್ತಾ ಹೋಗಿ. ನೀವು ಹಾಸ್ಪಿಟ್ಲಿಗೆ ಹೋಗೋಕೆ 15 ನಿಮಿಷ ಆಗ್ಬೋದು, 10 ನಿಮಿಷ ಆಗ್ಬೋದು, 1 ಗಂಟೆ ಆಗ್ಬೋದು. 10ರಲ್ಲಿ 9 ಜನ ನೀವು ನಿಮ್ಮ ಪ್ರಾಣನ ಉಳಿಸ್ಕೋಬಹುದು. ಸೊ ಈ ಒಂದು ಕ್ವಿಕ್ಕೆಸ್ಟ್ ಸೊಲ್ಯೂಷನ್ ಯಾರು ಮಾಡ್ಬೋದು ಅಂದ್ರೆ ಎನರ್ಜಿ ತುಂಬಾ ಲೋ ಆಗಿ ಸಿಂಪ್ಟಮ್ಸ್ ಇದ್ರೆ ಮಾತ್ರ. ಈ ಎಲ್ಲಾ ಪಾಯಿಂಟ್ಸ್ ನ ಈವನ್ ಕಾಮನ್ ಮ್ಯಾನು ಟೆಸ್ಟ್ ಮಾಡ್ಬೋದು. ಟೆಸ್ಟ್ ಮಾಡಿದ್ರೆ ಏನಾಗುತ್ತೆ ಅಂದ್ರೆ ನಿಮ್ಮ ಎದೆ ಭಾಗ, ದೇಹದ ಭಾಗದಲ್ಲೆಲ್ಲ ಶಕ್ತಿಯ ಹರಿವು ಜಾಸ್ತಿ ಆಗಿ ಸರ್ಕ್ಯುಲೇಷನ್ ಇನ್ಕ್ರೀಸ್ ಆಗಿ ಬಾಡಿ ಹೀಟ್ ಇನ್ಕ್ರೀಸ್ ಆಗುತ್ತೆ. ಇದರಿಂದ ಸ್ವಲ್ಪ ನಿದ್ದೆ ಕಡಿಮೆ ಆಗ್ಬೋದು, ಮೋಷನ್ ಹಾರ್ಡ್ ಆಗ್ಬೋದು, ಸ್ವಲ್ಪ ಸ್ಟಮಕ್ ಹೀಟ್ ಜಾಸ್ತಿ ಆಗ್ಬೋದು, ಏರ್ ಫಾಲ್ ಜಾಸ್ತಿ ಆಗ್ಬೋದು. ಇವೆಲ್ಲ ಚಿಕ್ಕ ಪುಟ್ಟ ಹೀಟ್ ಸಿಂಪ್ಟಮ್ಸ್ ಅಷ್ಟೇ. ಬಟ್ ಆಲ್ these ಪಾಯಿಂಟ್ಸ್, ಇವತ್ತು ನಾನು ಏನೆಲ್ಲ ಪಾಯಿಂಟ್ಸ್ ಹೇಳಿದ್ದೀನಿ, ಕಲರ್ಸ್ ಹೇಳಿದ್ದೀನಿ, ಜೀರೋ ಸೈಡ್ ಎಫೆಕ್ಟ್ಸ್. ಯಾರಾದರೂ ಕಣ್ಣು ಮುಚ್ಕೊಂಡು ಮಾಡ್ಬೋದು. ನಮ್ಮ Basava Acu Academy healers ಕರ್ನಾಟಕದ ಪ್ರತಿ ತಾಲೂಕು, ಪ್ರತಿ ಡಿಸ್ಟಿಕ್ ಅಲ್ಲಿ ಇದ್ದಾರೆ. ಅವರ ಲಿಸ್ಟನ್ನ ನಮ್ಮ ಫೇಸ್ಬುಕ್, ಯೂಟ್ಯೂಬ್, ಇನ್ಸ್ಟಾಗ್ರಾಮ್ ಅಲ್ಲಿ ಬಿಟ್ಟಿದ್ದೀವಿ. ನಿಮಗೆ ಸಡನ್ ಎಮರ್ಜೆನ್ಸಿ ಸಿಚುಯೇಷನ್ ಇತ್ತು, ಡಾಕ್ಟರ್ ತಗೋಗಿ ಎಲ್ಲ ನೀವು ತಪಾಸಣೆ ಮಾಡಿಸ್ಕೊಂಡು ನಾರ್ಮಲ್ ಇದೆ ಅಂತ ಬಂದಿದ್ರು ನಮ್ಮ ನಿಯರ್ ಬೈ ಹೀಲರ್ಸ್ನ ಒಂದ್ಸತಿ ಭೇಟಿಯಾಗಿ, ಅವ್ರಿಗೆ ಎಲ್ಲ ನಾಲೆಡ್ಜ್ ಇರುತ್ತೆ. Heart meridian, kidney meridian, stomach meridian, ಆ ಫೈವ್ ಎಲಿಮೆಂಟ್ ಥಿಯರಿ, ವಾತ ಪಿತ್ತ ಕಫ, ಯಾವ ಫುಡ್ ತಗೋಬೇಕು, ಯಾವ ಫುಡ್ ತಗೋಬಾರ್ದು, ಎಲ್ಲದು ನಿಮಗೆ ಇನ್ ಡೀಟೇಲ್ ಆಗಿ ಹೇಳ್ಕೊಡ್ತಾರೆ. ಸೊ ಇದೊಂದು ಅತ್ಯದ್ಭುತವಾದ ವಿದ್ಯೆ ನಮ್ಮ ಗುರುಗಳು, ನಮ್ಮ ಹಿರಿಯರು ನಮಗೋಸ್ಕರ ಬಿಟ್ಟಿದ್ದಾರೆ. ಇವತ್ತು ತುಂಬಾ ಜನ ಗಾಬರಿನಲ್ಲಿದ್ದಾರೆ. ಸೊ ಅವ್ರಿಗೋಸ್ಕರ ಒಂದು ವಿಡಿಯೋ ಮುಖಾಂತರ ಹೇಳ್ಬೇಕಂತ ಅನಿಸ್ತು ನನಗೆ. ಸೊ ಇದು ಒಂದು ಕಿರು ಕಾಣಿಕೆ ನಮ್ಮ ಬಸವ ಅಕ್ಯೂ ಅಕಾಡೆಮಿಯಿಂದ. ಪ್ರಯತ್ನ ಪಡಿ. ಈ ಅಕ್ಯುಪ್ರೆಶರ್ ಅಂಡ್ ಮರ್ಮ ಚಿಕಿತ್ಸೆ ಮತ್ತು Colortherapy ಅನ್ನೋದು ನಮ್ಮ ಪೂರ್ವಜರು ನಮಗೋಸ್ಕರ ಬಳುವಳಿಯಾಗಿ ಕೊಟ್ಟಿರೋದು. ಇದರಲ್ಲಿ ಯಾವುದೇ ಸಂಶಯ ಬೇಡ. ನಾವು ಹೊಟ್ಟೆಗೆ ತಿನ್ನಕ್ಕೇನು ಕೊಡ್ತಾ ಇಲ್ಲ, ಮೆಡಿಸಿನ್ ಬಿಡಬೇಡಿ ಅಂತಾನೆ ಹೇಳ್ತಾ ಇಲ್ಲ, ಡಾಕ್ಟರ್ ತಾಗ ಹೋಗ್ಬೇಡಿ ಅಂತಾನೆ ಹೇಳ್ತಾ ಇಲ್ಲ. ಹೆಸರೇ ಸೂಚಿಸುವಂತೆ ಇದು ಪರ್ಯಾಯ ಚಿಕಿತ್ಸಾ ಕ್ರಮ, Alternate medicine. ಓಕೆ, ಇದನ್ನ ಮಾಡಿ. ನನಗೆ ಗೊತ್ತಿದ್ದು ಮ್ಯಾಜಿಕ್ಸ್ ಮಾಡುತ್ತೆ ಅಂತ. ಸುಮಾರು ನೂರಾರು ಪೇಷಂಟ್ಗಳಿಗೆ ನಾನು ಟ್ರೀಟ್ಮೆಂಟ್ ಮಾಡಿದ್ದೀನಿ, ಅದ್ಭುತವಾದ ಫಲಿತಾಂಶ ನೋಡಿದ್ದೀನಿ. ಇದನ್ನ ಮಾಡಿದವರು 10ಕ್ಕೆ 9 ಜನ ಆಸ್ಪತ್ರೆಗೆ ಹೋಗೋದ್ರೊಳಗಡೆ ಚೆನ್ನಾಗಿರ್ತೀರ. Thank you very much.
Basava Academy ನೋಡ್ಬೇಕಂದ್ರೆ ಜಸ್ಟ್ ಸಬ್ಸ್ಕ್ರೈಬ್ ಆಗಿ. ಯೂಟ್ಯೂಬ್, ಫೇಸ್ಬುಕ್, ಇನ್ಸ್ಟಾಗ್ರಾಮ್ ಅಲ್ಲಿ ನಾವಿದ್ದೀವಿ. ನಮ್ಮ ಉದ್ದೇಶ ಇಷ್ಟೇ, ನೀವು ಮೆಡಿಸಿನ್ ಫ್ರೀ ಆಗ್ಬೇಕು.